ಬದುಕುವುದಾದರೆ ಹೀಗೆ ಬದುಕು. ನಾಲ್ಕು ಜನ ನಿನ್ನನ್ನು ನೋಡುತ್ತಾರೆ ಎಂದು ಬದುಕಬೇಡ. ನಿನ್ನನ್ನು ತಿರಸ್ಕರಿಸಿ ಬಿಟ್ಟು ಹೋದ ಆ ನಾಲ್ಕು ಜನ ತಿರುಗಿ ನೋಡುವಂತೆ ಬದುಕು. ಅದುವೇ ನಿಜವಾದ ಬದುಕು. ಕೆಲಸಗಳಲ್ಲಿ ಯಾವ ಕೆಲಸವೂ ಮೇಲಲ್ಲ, ಯಾವ ಕೆಲಸಗಳು ಕೀಳಲ್ಲ. ಎಲ್ಲ ಕೆಲಸಗಳು ಶ್ರೇಷ್ಠವಾದ ಕೆಲಸಗಳು. ಯಾಕೆಂದರೆ ಕೆಲಸಗಳಲ್ಲಿಯೇ ಬಸವಣ್ಣನವರು ಹೇಳಿದ ಹಾಗೆ ಕಾಯಕದಲ್ಲಿಯೇ ಕೈಲಾಸವನ್ನು ಕಾಣು ಎಂದು.
ಸರ್, ಬಸ್ ಸ್ಟಾಪ್ ಬರ್ತೀರಾ?
ಹಾಂ, ಬರ್ರಿ. ಎಷ್ಟು ಬಸ್ ಸ್ಟ್ಯಾಂಡ್ ರೀ?
ಹಾ, ಬಸ್ ಸ್ಟಾಪ್.
ಸರ್.
ಎಷ್ಟು ಸರ್?
ನನ್ನ ಹೆಸರು ಸೈಯದ್ ಹುಸೇನ್ ಅಂತಾರೆ.
ಹಾ.
ನಾನೊಬ್ಬ ಆಟೋ ಚಾಲಕ, ಪ್ರಾಪರ್ ಕುಷ್ಟಗಿ ನಂದು.
ಹಾ.
ನಾನು ಹುಟ್ಟಿ ನಂದು ಸೆಕೆಂಡ್ PUC education ಆಗಿದ್ದು. ನಾನು ಹುಟ್ಟಿ ನನ್ನ ಫಸ್ಟ್ನೇ ಮಗನ ಇವನು.
ಹಾ.
ನೈನ್ತ್ ತನಕ ಅಷ್ಟೇನು ಅಷ್ಟೇ ಅಷ್ಟಕ್ಕೆ ಹೋಗ್ತಿದ್ವಿ.
ಹ್ಮ್.
ಟೆಂತಿಗೆ ನಾನು ಮತ್ತೆ ಟ್ಯೂಷನ್ ಹಾಕಿದೆ.
ಹ್ಮ್.
ಅಂದ್ರೆ ಆಟೋದಲ್ಲಿ ಓಡ್ತಾ ಒಂದೊಂದು ಸಂತ ಇನ್ನೊಂದು ಆಟೋ ಮಾಡಿದ.
ಹ್ಮ್.
ಅವನು ಆಟೋದಲ್ಲಿ ಒಂದು ಟ್ರಿಪ್ ಹುಡುಗರು ಬಿಡ್ತಿದ್ದ, ನನ್ನ ಓಡಿಸ್ತಿದ್ದ ನನ್ನ ಜೊತೆನೂ.
ಆಟೋ ಓಡಿಸ್ತಿದ್ರು ಅವರು ಕೂಡ? ಹ್ಮ್.
ಒಂದು ಟ್ರಿಪ್ ಮಕ್ಕಳು ಎರಡು ಟ್ರಿಪ್ ಹಾಕ್ತಿದ್ವಿ ನಮ್ಮ ಹುಡುಗರು.
ಹ್ಮ್. ಹ್ಮ್.
ಎರಡು ಟ್ರಿಪ್ನಾಗ 10 ಹುಡುಗರು, ಅವನು ಒಂದು ಟ್ರಿಪ್ನಾಗ ಆಟೋದಾಗ ಕರ್ಕೊಂಡೋಗಿ ಅಲ್ಲೇ ಆಟೋದಾಗ ಸ್ಕೂಲಿಗೆ ಬಿಟ್ಟು ಆಟೋ ಅಲ್ಲೇ ಬಿಡ್ತಿದ್ದ.
ಹ್ಮ್. ಹ್ಮ್.
ಆನಂತರ ಬರುವಾಗ ಅದೇ ಟ್ರಿಪ್ನ ಕರ್ಕೊಂಡು ಹುಡುಗರೆಲ್ಲ ಮನೆಗೆ ಬಿಟ್ಟು ಮತ್ತೆ ಮನೆಗೆ ಬಂದು ಹೋಗ್ತಿದ್ದ.
ಹಾ.
ಭಾಳ ಶ್ರಮ ಪಟ್ಟ ಅವನು. ಆಮೇಲೆ ಮನೆ ಒಳಗೆ ಕಷ್ಟ ಭಾಳ ಇತ್ತು, ಮನೆ ನಡೋ ಪರಿಸ್ಥಿತಿನ ಭಾಳ ಗಂಭೀರ ಇತ್ತು ನಮ್ದು.
ಹ್ಮ್.
ಆ ಟೈಮ್ನಾಗ ಅವ್ನು ನಮಗೂ ನಮ್ಮ ಮನೆ ಜೊತೆನೂ ನಮಗೂ ಒಂದು ಆಟೋನ ನಡೆಸಿದವನು.
ಹ್ಮ್.
ನಾನು ಅನಿವಾರ್ಯ ನಾ ಒಬ್ಬನೇ ಇರೋದು. ಅನಿವಾರ್ಯ ಟೈಮ್ನ ಎಲ್ಲ ಊರಿಗೀರಿಗೆ ಹೋದ್ರೆ ಅವನು ಆಟೋದಾಗ ಯಾವುದೇ ಬಾಡಿಗೆ ಕಾಲ್ ಬಂದ್ರೆ ಫೋನ್ ಬಂದ್ರೆ ಅವನೇ ಆಟೋದಾಗ ಹೋಗಿ ಕಸ್ಟಮರ್ ಬಿಟ್ಟು ದುಡಿತಿದ್ದ.
ಹ್ಮ್.
ಅದ್ರೊಳಗೆ ಶ್ರಮಪಟ್ಟು ಓದ್ತಿದ್ದ. ಒನ್ ಟೈಮ್ ಇದೇ ಟೈಮ್ SLC ಇದ್ದಾಗ ಅವ್ನು ಫೀಸ್ ಕಟ್ಟೋಕ್ಕಾಗಲಿಲ್ಲ. ಅವ್ರದ್ದೇ ಆದ ಒಬ್ಬರು ಗುರುಗಳದಾರ, ಉಮಾ ಮಿಸ್ ಅಂತಂದು, ಅವ್ರು ಫೀಸ್ ಕಟ್ಟಿದ್ರು.
ಹ್ಮ್. ಹ್ಮ್.
ಆನಂತರ ನಾನು ಮತ್ತೆ ದುಡ್ಡು ಕಲೆಕ್ಟನ್ನು ಆಮೇಲೆ ವಾಪಸ್ ಕೊಟ್ಟೆ. ಬಟ್ ಆ ಟೈಮ್ ಅವರು ಹೆಲ್ಪ್ ಮಾಡಿದ ಆ ಗುರುಗಳನ್ನ.
ಹೆಲ್ಪ್ ಮಾಡಿದ್ರು ಎಲ್ಲ ಅವರು ಶಿಕ್ಷಕ.
ಆ ಗುರುಗಳನ್ನ ನಾವು ನೆನೆಸ್ಬೇಕು, ಭಾಳ ಹೆಲ್ಪ್ ಮಾಡಿದ ಆ ಟೈಮ್ನಾಗ. ಅದೇ ರೀತಿ ಆನಂತರ ಅವನು ಕಷ್ಟಪಟ್ಟು ಓದಿ ಹಗಲು ರಾತ್ರಿ ಓದಿ 10th 98% ಮಾಡಿದ್ನು ನಾನು.
ಆಮೇಲೆ ಟಾಪ್ 10ನಾಗ ಡಿಸ್ಟಿಕ್ ಕ್ರೈಸ್ತ ಕಿಂಗ್ ಸ್ಕೂಲ್ನಾಗ, ಪ್ರೈವೇಟ್ ಸ್ಕೂಲ್ನಾಗ ಓದಿದೆ.
ಹೈಸ್ಕೂಲ್ ಎಲ್ಲಿ ಓದಿರೋದು ಅವರು?
Private school Christ King school ಕುಷ್ಟಗಿಯಲ್ಲೇ ಓದಿದ್ದು.
private ಸ್ಕೂಲಲ್ಲಿ, ಇಲ್ಲೇ ಕುಷ್ಟಗಿಯಲ್ಲಿ ಓದಿದ್ರು. ಹಾ.
ಆನಂತರ ಅವನು 98 ಮಾಡಿಂದ ಭಾಳ ಜನ ಅವನು ಬೆಂಬಲ ಕೊಟ್ಟರು, ಪ್ರೋತ್ಸಾಹಿಸಿದರು.
ಹ್ಮ್
ಮನೆ ಅವ್ನಿಗೆ ಒಂದು ಮನೆ ಕಷ್ಟ ಅವ್ನಿಗೆ ಅನುಭವ ಇತ್ತು.
ಹ್ಮ್
ನಮ್ಮ ತಂದೆಯವರು ನಮ್ಮ ತಾಯಿ ಎಷ್ಟು ಕಷ್ಟಪಡ್ತಾರೆ ಮನೆ ನಡೆಸ್ಬೇಕಂತ, ಯಾವುದೇ ಥರದ ಮನೆಯೊಳಗೆ ಆ ಥರ ಅಷ್ಟೇನು ಭಾಳ ನಮ್ದೇನು ಕಲಿಸ್ಬೇಕನ್ನೋದು ಉದ್ದೇಶ ಇದ್ದಿಲ್ಲ ನಮ್ಗೆ. ಆ ಡಾಕ್ಟ್ರ್ ಆಗ್ತಾನೆ ನಾವು ಅನ್ಕೊಂಡಿದ್ದಿಲ್ಲ.
ಹ್ಮ್
ಬಟ್ ಆ ಟೈಮ್ನಾಗ ಒಂದೇನೋ ಗುರುಗಳು ಹೇಳಿದ್ರು, ಇಲ್ಲ ಅವ್ನು ಚೆನ್ನಾಗಿ ಓದ್ತಾನೆ ಓದಿಸ್ತೆ ಅಂತಂದು. ನಾವು ಕಷ್ಟಪಟ್ಟು ಓದಿಸಿದ್ವಿ. ನಂತರ ಫಸ್ಟ್ ಇಯರ್ ಸ್ವಲ್ಪ ಫೀಸ್ ಕಡಿಮೆ ಆಯಿತು, ಇನ್ನು 98 ಆಯಿತು.
ಹ್ಮ್.
PCM 98 ಆದಕ್ಕೆ ಅಲ್ಲೇ ಮೂಡುಬಿದ್ರೆ ಒಳಗೆ ಹಾಕಿದ್ವಿ, ಆಳ್ವಾಸ್ ಒಳಗೆ, ಮೂಡುಬಿದ್ರೆ ಆಳ್ವಾಸ್ ಅಲ್ಲೇ ಫ್ರೀ ಆಯಿತು.
ಹಾ, ಮೂಡಬಿದ್ರೆ ಆಳ್ವಾಸ್. ಹಾ, ಹ್ಮ್. ಮೂಡಬಿದ್ರೆ ಆಳ್ವಾಸ್.
ಫ್ರೀ ಅಂದರೂ ಅಲ್ಲೇ ಒಂದು 35-60 ಸಾವಿರ ರೂಪಾಯಿ ಕಟ್ಟಬೇಕಾಗಿತ್ತು.
ಹ್ಮ್.
ಅದನ್ನು ಏನೋ ಕಷ್ಟ, ಅದನ್ನ ಇದೇ ಆಟೋದಾಗ ದುಡ್ಕೊಂಡು ಸ್ವಲ್ಪ ಕಷ್ಟಪಟ್ಟು ಮಾಡಿದ್ವಿ.
ಅದನ್ನೆಲ್ಲ ಹೆಂಗ್ ಮಾಡಿದ್ರಿ ಮತ್ತೆ? ಹ್ಮ್ ಹ್ಮ್.
ಮಾಡಿ ಸ್ವಲ್ಪ ಅಲ್ಲಿ ಹಾಂ, ಮಂಜುನಾಥ್ ಗುಂಡ್ಯಾಗ ಸಾಲ ಇಟ್ಟಿದ್ವಿ ರೀ.
ಏನ್ ಸಾಲ ಗೀಲ ಮಾಡಿದ್ರ? ಮಂಜುನಾಥ್ ಅಂತ ಸಾಲ ಮಾಡಿದ್ರಿ?
ಮಂಜುನಾಥ್ ಗುಂಡ್ಯಾಗ ಸಾಲ ಮಾಡಿ ಫೀಸ್ ಕಟ್ಟಿದ್ವಿ.
ಹಾ.
ಫೀಸ್ ಕಟ್ಟಿ ಹಾಂ ಸಾಲ ಮಾಡಿ ಓದಿಸಿದ್ವಿ.
ಸಾಲ ಮಾಡಿ ಓದಿಸಿದ್ರಿ ಮಗನ.
ಅದು ಮತ್ತೆ ಹಂಗೆ ದುಡಿದು ಹಂಗೆ ಸಾಲ ಮುಟ್ಟಿಸ್ಬೇಕು, ಮತ್ತೆ ಸಾಲ ಇರ್ತದೆ.
ಓಕೆ. ಹ್ಮ್
ಅದೇ ಮತ್ತೆ ಅವನು ಚಾಲೆಂಜ್ ಆಗಿ ತೊಗೊಂಡು ಫಸ್ಟ್ ಇಯರ್ 98 ಮಾಡಿದ.
ಹ್ಮ್
ಮತ್ತು ಸೆಕೆಂಡ್ ಫೀಸು ಫ್ರೀ ಆಯಿತು. ನೀಟಿನ ಎಕ್ಸಾಮ್ ಫೀಸ್ ಅಷ್ಟೇ ಕಟ್ಟಂದ್ರು. ನೀಟು ಒಂದು 35,000 ಒಂದು ಅದನ್ನು ಕಟ್ಟಿದ್ವಿ.
ಹ್ಮ್
ಆಮೇಲೆ ಅದೇ ರೀತಿ ಸೆಕೆಂಡ್ PUC 98 ಮಾಡಿದ. ಫ್ರೆಶ್ ಒಳಗೆ ಐತೆ, ನೀಟ್ ಒಳಗೆ 565 ತೊಗೊಂಡ್ರು ಅವ್ನು.
ಹ್ಮ್
ಆಮೇಲೆ ನೀಟ್ ಒಳಗೆ ಕೌನ್ಸ್ಲಿಂಗ್ ಒಳಗೆ ಫಸ್ಟ್ ರೌಂಡ್ ಅವ್ನು ಸೆಲೆಕ್ಷನ್ ಆಯಿತು.
ಹ್ಮ್
ಸೆಲೆಕ್ಷನ್ ನಮ್ಗೆ ಫಸ್ಟ್ ಬೀದರ್ ಸಿಕ್ಕಿತ್ತು.
ಹ್ಮ್.
ದೂರ ಆಗುತ್ತೆ ನಮಗೂ, ಮತ್ತೆ ಹೋಗೋ ಬರೋ ಖರ್ಚು ನೋಡ್ಬೇಕಂತ ನಾವೇನು ಮಾಡ್ತೀವಿ, ಸೆಕೆಂಡ್ ರೌಂಡ್ ಹೋದ್ವಿ.
ಹಾ.
ನೆಕ್ಸ್ಟ್ ಇಲ್ಲೇ ಕೊಪ್ಪಳ, ನಮ್ಮದೇ ಡಿಸ್ಟಿಕ್ ಕೊಪ್ಪಳ ಸಿಕ್ತು.
ಹಾ.
ನಾವು ಮತ್ತೆ ಕೊಪ್ಪಳ ಚಾಯ್ಸ್ ಮಾಡ್ಕೊಂಡ್ವಿ.
ಹ್ಮ್
ಅಲ್ಲೇ ಮತ್ತೆ ಫೀಸೆಲ್ಲ ಗೌರ್ಮೆಂಟಿಂದನೂ 68,000 ರೂಪಾಯಿ ಫೀಸ್ ಇತ್ತು.
ಹ್ಮ್
ಅದರಿಂದ ಸ್ವಲ್ಪ ಅಲ್ಲೆಲ್ಲ ಲೋನ್ ಮಾಡಿ ಇದು ಮಾಡಿ ಸಾಲ ಮಾಡಿ ಏನೋ ಕಟ್ಟಿದ್ವಿ.
ಹ್ಮ್
ಬಟ್ ಅವನು ಚೆನ್ನಾಗಿ ಮತ್ತೆ ಸ್ಕಾಲರ್ಶಿಪ್ನೂ ಹಾಕಿದ್ವಿ, ಎಜುಕೇಷನ್ ಲೋನ್ ಮಾಡಿದ್ವಿ. ಆ ಲೋನು ಸ್ವಲ್ಪ ಅನುಕೂಲ ಆಯಿತು.
ಹ್ಮ್ ಹ್ಮ್
ಅದರಿಂದ ನಾವು ಅದು ಲೋನು ಅನುಕೂಲ ಆಗಿತ್ತು. ಅವನು ಎಜುಕೇಷನ್ ಸ್ವಲ್ಪ ಕಷ್ಟಪಟ್ಟು ಕಲಿಸ್ತಾ ಇದ್ವಿ ನಾವು.
ಹ್ಮ್.
ಬಟ್ ಅವನು ಅದೇ ರೀತಿಯೇ ಸ್ಕೋರ್ ಮಾಡ್ಕೊತ ಹೋದ ಅವನು. ಫಸ್ಟ್ ಇಯರು ಸೆಕೆಂಡ್ ಇಯರು ಸ್ಕೋರ್ ಚೆನ್ನಾಗಿ ಮಾಡಿದ್ವಿ.
ಹಾ. ಹ್ಮ್.
ಚೆನ್ನಾಗಿ ಮಾಡಿದ ಈಗ ಅವನದು MBBS ಪೂರ ಕಂಪ್ಲೀಟ್ ಆಯ್ತು. ಅವನು ಡಿಸ್ಟಿಂಕ್ಷನಾಗ ಅದಾನ, ಫಸ್ಟ್ ಕ್ಲಾಸ್ ಆಗ್ಯಾನ MBBS ಒಂದು. ಈಗ ಟ್ರೈನಿಂಗ್ನಾಗ ಅದಾನ, ಒಂದು ವರ್ಷ ಟ್ರೈನಿಂಗ್ ಕೊಟ್ರು. ಆಮೇಲೆ ನಡ್ಬರ್ಕ ಥರ್ಡ್ ಇಯರ್ ಇದ್ದಾಗ ನಮ್ಗೆ ಭಾಳ ತ್ರಾಸ ಆಯ್ತು ಫೀಸ್ ಕೊಟ್ಟಾಗ. ಅದು 1.5 ವರ್ಷಕ್ಕೆ ಕಟ್ಟಬೇಕು ಅಂತ ಹೇಳಿದ್ರು.
ಹ್ಮ್.
ಆ ಟೈಮ್ನಾಗ ರೊಕ್ಕದ ಭಾಳ ಕಷ್ಟ ಆಯ್ತು. ಇಲ್ಲೇ ನಮ್ಮದು ವಿನ್ನರ್ ವೀಲ್ ಕ್ಲಬ್ ಅಂತಂದು ಒಬ್ಬರು ಸಂಘಟನೆ ಐತಿ, ಅವ್ರ ಮುಂದೆ ನಮ್ಮ ಕಷ್ಟ ಹೇಳ್ಕೊಂಡ್ವಿ ನಾವು.
ಹಾ.
ನಮ್ಮ ತಾಯಿ ನಾ ಒಬ್ಬನ ಮಗ ಸರ್.
ಹಾ.
ನಮ್ಮ ತಾಯಿ ನಮ್ಮ ತಮ್ಮ ನಮ್ಮ ಅಪ್ಪರಿಲ್ಲ.
ಹ್ಮ್.
ನಮ್ಮ ಚಿಕ್ಕಂದ ನಮ್ಮ ತಂದೆ ತೀರ್ಕೊಂಡ್ರು.
ಹ್ಮ್.
ನಮ್ಮ ತಾಯಾರ ಐತೆ ಮುಸ್ರು ಮನೆ ತಿಕ್ಕಿ ನಮ್ಮನ್ನೆಲ್ಲ ಬೆಳೆಸಿದ್ರು ಕಷ್ಟಪಟ್ಟು.
ಹ್ಮ್ ಹ್ಮ್.
ಸೊ ನನ್ನ ಮ್ಯಾರೇಜ್ ಆಗಿ ಐತೆ, ನಮ್ಮ ತಾಯಾರು ನಮ್ಮ ಜೊತೆನೇ ಇದ್ದಾರೆ.
ಹ್ಮ್.
ನನಗೆ ಮೂರು ಮಕ್ಕಳು, ಒಬ್ಬ ಹೆಣ್ಮಗಳು, ಇಬ್ಬರು ಗಂಡು ಮಕ್ಕಳು.
ಹ್ಮ್.
ಇವನೇ ಫಸ್ಟ್ ಮಗ.
ಹ್ಮ್.
ಸೆಕೆಂಡ್ ಮಗ PUC, second PUC ಓದ್ತಾ ಇದ್ದಾನೆ.
ಹ್ಮ್.
ಇಲ್ಲಿ ಅಗ್ರಭವನಹಳ್ಳಿ ಸರ್.
ಹಗರಿ ಬೊಮ್ಮನಳ್ಳಿ ಓದ್ಸಕತ್ತೀರಿ.
ಹಾಂ, ಇನ್ನೊಬ್ಬ ಮಗಳು ಅದಾಳ, ಆಕೆ 10th ಮುಗೀತು ಮೊನ್ನೆ.
ಹ್ಮ್. ಹಾ, ಅವ್ರದ್ದು ಏನ್ ಸಬ್ಜೆಕ್ಟ್?
ಅವ್ರದ್ದು ಸೈನ್ಸ್ ಮಾಡಿದ್ದಾನೆ, ಸೈನ್ಸ್ ಮಾಡಿದ್ದಾನೆ.
ಅವರು ಸೈನ್ಸ್. ಅವ್ರನ್ನ ಏನ್ ಮಾಡ್ಬೇಕಂತ ಅನ್ಕೊಂಡಿರಿ ಮುಂದೆ?
ಒಬ್ರು ನೋಡ್ಬೇಕಾರೆ ಅವನು ಡಾಕ್ಟ್ರ್ ಮಾಡೋಕಂತ, ಬಟ್ ಅವನು ಸ್ವಲ್ಪ ಸ್ಕೋರ್ ಕಡಿಮೆ ಇದೆ, 68 ಹಿಂಗೆ 9 68 ತೊಗೊಂಡಂತೆ.
ಹಿರೇ ಮಗ ಅಂತರು ಡಾಕ್ಟರ್ ಆದ್ರು, ಇನ್ ಎರಡನೇ ಮಗನ್ ಏನ್ ಮಾಡ್ತೀರಿ?
ಡಾಕ್ಟರ್ ಆದ. ಎರಡನೇ ಮಗನ ನೋಡ್ಬೇಕು ಸರ್, ಅವ್ನು ಇಂಜಿನಿಯರ್ ಮಾಡೋಕೆ ಅನ್ಕೊಂಡಿದ್ದೆ.
ಮೂರನೇ ಮಗ?
ಮೂರು ಮಗಳು ಸರ್.
ಮಗಳು.
ಮಗಳು ಒಂದು SSLC ಮುಗಿತು, ಬೆಂಗಳೂರು ಓದ್ತಾ ಇದ್ದಾಳೆ.
ಹಾ. ಹಾ. ಬೆಂಗಳೂರು ಓದ್ಸಕತ್ತೀರಿ.
ಬೆಂಗಳೂರು
ಯಾವ ಕಾಲೇಜ್ ರೀ, ಯಾವ ಸ್ಕೂಲ್ ಅದು?
ಅದು ಮದರ್ಸ್ ಅಂತಾರೆ, ಅರಬಿ ಕಾಲೇಜ್.
ಈಗೇನ್ ಕಾಲೇಜ ಅಥವಾ SSLC?
SSLC ಮುಗಿತು ಸರ.
ಮುಗೀತ್ರಿ ಕಾಲೇಜ್.
ಅರಬಿ ಕಾಲೇಜ್ ಫಸ್ಟ್ ಇಯರ್ ಅರಬಿ ಕೋರ್ಸನ್ನು ಕೊಡ್ತಾರೆ, ಅಲ್ಲಿ ಹಚ್ಚಿದ್ದೀನಿ ಸರ್.
ಹ್ಮ್.
ಅರ್ಬಿ ಕಾಲೇಜ್ ಅಂತ.
ಓಕೆ, ಎಲ್ಲಾ ಮಕ್ಕಳು ಭಾರಿ ಚೆನ್ನಾಗಿ ಓದ್ಸಕತ್ತೀರಿ.
ಎಜುಕೇಷನ್ <laughs> ಸರ್, ಎಜುಕೇಷನ್ ಈಗ
ಏನ್ ಇದು ಎಲ್ಲಾ ಸ್ಫೂರ್ತಿ ಹೆಂಗ್ ಬಂತ್ ನಿಮ್ಗ? ಇಷ್ಟು ಓದಿಸ್ಬೇಕು ಮಕ್ಕಳನ್ನ, ಎಜುಕೇಶನ್ ಅಲ್ಲಿ ತೊಡಗಿಸ್ಕೋಬೇಕು ಅನ್ನೋದು ಹೆಂಗ್ ಬಂತ್ ನಿಮ್ಗ?
ಸರ್, ನಾನು 20-22 ವರ್ಷ ಸರ್, ನಾವು ಹುಡುಗರೆಲ್ಲ ಸ್ಕೂಲ್ ಹುಡುಗರ ಟ್ರಿಪ್ ಮಾಡ್ತೀನಿ ನಾನು.
ಹ್ಮ್
ಅವನ್ನೆಲ್ಲ ನೋಡಿ ಇವಾಗಿನ ಕಾಲದಾಗ ಈಗಿನ ಜನ್ರೇಷನ್ ಒಳಗೆ ವಿದ್ಯೆ ಇಂಪಾರ್ಟೆಂಟ್, ವಿದ್ಯೆ ಇಂಪಾರ್ಟೆಂಟ್.
ಹ್ಮ್ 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 ಹಾ
ವಿದ್ಯೆ ಕೊಟ್ಟರೆ ಅವ್ರಿಗೊಂದು ಜೀವನ ಒಂದಾಗುತ್ತಾ.
ಹ್ಮ್
ಆಮೇಲೆ ವಿದ್ಯೆಲಿಂದ ನಮ್ಮ ದೇಶದೊಳಗೂ ಅಂತೆ ಒಳ್ಳೆ ಸಂಸ್ಕೃತಿ, ಒಳ್ಳೆ ಒಳ್ಳೆ ಜನರ ಸೇವೆ ಮಾಡೋಕೆ ಒಂದು ಅನುಕೂಲ ಆಗುತ್ತಾ.
ಹ್ಮ್ ಹ್ಮ್
ನಾನೊಂದು ಭಾಳ ನಾನು ಆಟೋದೊಳಗು ನನ್ಗೆ ಅಲ್ಲಿ ಆದಷ್ಟು ನಾನು ಜನಸೇವೆನೂ ಮಾಡ್ತೀನಿ ಸರ್.
ಹ್ಮ್ ಹ್ಮ್
ನನ್ನ ಆಟೋದಾಗ ಎಷ್ಟೋ ಜನ ಐತೆ ಬ್ಯಾಗ್ ಬಿಟ್ಟು ಹೋಗಿರ್ತಾರೆ, ಕೆಲವೊಂದು ಟೈಮ್ ಬಂಗಾರ ಬಿಟ್ಟು ಹೋಗ್ಯಾರ.
ಹ್ಮ್ ಹಾ, ಇದೆಲ್ಲ ಅನುಭವ ಆಗ್ಯಾವ್ರಿ ನಿಮ್ಗ?
ಅವರೆಲ್ಲ ಆಫೀಸು ಅವರೆಲ್ಲ ಮನೆಗೆ ಕೊಟ್ಟಿದ್ದೀನಿ ರೀ.
ಹ್ಮ್
ಬಟ್ ಅವ್ರೇನು ಒಳ್ಳೆ ನಮ್ಗೆ ಪ್ರೋತ್ಸಾಹ ಕೊಡ್ತಾರಲ್ಲ, thanks ಅಂತ ಹೇಳ್ತಾರ, ಒಂದು ಖುಷಿ ಏನು ಸಿಗುತ್ತಾರೋ ಒಳ್ಳೆ ಅವ್ರ ವಸ್ತು ಅವ್ರು ಕೊಟ್ಟಿಂದ ಆ ಖುಷಿ ಒಳಗೆ ಅದನ್ನ ನನಗೆ ಅನುಭವ ಐತೆ.
ಹ್ಮ್ ಹ್ಮ್
ನಾವು ಯಾರಿಗಾರು ಒಂದು ಒಳ್ಳೇದು ಮಾಡಿದ್ರೆ ನಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ ಒಂದು ಗುಣ ನನ್ನಲ್ಲಿ ಉಂಟು.
ಹ್ಮ್
ನಮ್ಮ ಹುಡುಗರಿಗೆ ನಾಳೆ MBBS ಕಲ್ತ್ರ, ಯಾರೋ ಬಡ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಟ್ರ ಆ ಪುಣ್ಯ ಅವ್ನಿಗೆ ಸಿಗುತ್ತಲ್ಲ ಒಂದು ಕಾರಣಕ್ಕೆ, ಒಂದು ಜನಸೇವೆ ಆಗುತ್ತೋ ಅನ್ನೋ ಒಂದು ಕಾರಣಕ್ಕೆ.
ಹ್ಮ್
ಆಮೇಲೆ ಅದರಿಂದ ಅವನು ಬೆಳೆದು ನಿಂದಿರ್ತಾನಲ್ಲ, ಅವ್ನ ಕಾಲ ಮೇಲೆ ಅವ್ನು ನಿಂದಿರ್ತಾನ ಒಂದು ಮನೋಭಾವನೆ ನಮ್ಗಂತೂ ಇದೇ. ನಮ್ಮ ಮಕ್ಳಿನ ಇದೇ ಹೇಳ್ತಾ ಇರ್ತೀನಿ ರೀ, ನೀವು ಡಾಕ್ಟರ್ ದೊಡ್ಡ ವಿದ್ಯೆ ಹೋದ್ರೂ ಬಟ್ ಬಡತನ ಅನ್ನೋದು ಮರಿಬೇಡ್ರಿ.
ಹ್ಮ್
ನಾವು ಹೆಂಗ್ ಬಂದೀವಿ ಅನ್ನೋದು ನಮ್ಗತೆ ಎಷ್ಟು ಜನ ಬಡತನ ಅದ್ರ, ಕೆಲವೊಬ್ರು ಫೀಸ್ ಕಟ್ಟಕ್ಕಾರ ಅದು ನನ್ನ ಅನುಭವ ಆಗಿದ್ದು, ಕೆಲವೊಬ್ರಿಗೆ ಅಂತ ಹಾಸ್ಪಿಟಲ್ ತೋರ್ಸಕ್ಕಾಗಲ್ಲ, ಕೆಲವೊಬ್ರು ಗುಳಿಗೆ ತೊಗೊಳಕ್ಕಾಗಿರಂಗಿಲ್ಲ.
ಹ್ಮ್ ಹ್ಮ್
ಇಂಥವರೆಲ್ಲ ಬಡ್ರು ಅವರೆಲ್ಲ ನೀವು ಕಾಳಜಿ ಮಾಡೋದಂತ ನಮ್ಮ ಮಗು ಇದನ್ನೇ ಹೇಳ್ತಿರ್ತೀವಿ, ನಿಮ್ಮೆಲ್ಲ ಮಕ್ಳಿಗೆ ಅದನ್ನೇ ಹೇಳ್ತಿರ್ತೀನಿ.
ಹ್ಮ್
ನಾವು ಹೆಂಗ್ ಅದೀವಿ ಅನ್ನೋದಲ್ಲ, ನಾವು ಯಾರಿಗೆ ಎಷ್ಟು ಒಳ್ಳೇದು ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟ್. ಅದನ್ನ ನಮ್ಮ ಗುಣಗಳು ಅನುಸರಿಸ್ಬೇಕು ಒಂದು ಗುಣ ಒಂದು ಇದನ್ನ ಹೇಳ್ತೀನಿ ರೀ.
ಓಕೆ.
ನಾವು ನನ್ನ ಜೀವನದಾಗ ಕಷ್ಟ ಭಾಳ ನೋಡಿದ್ದೀನಿ ನಾನು,
ಆಟೋ ಓಡಿಸುವಾಗನ ನಿಮ್ಗೆ ಬಹಳಷ್ಟು ಅನುಭವಗಳಾಗ್ಯಾವು.
ಭಾಳ ಅನ್ಬಂದೆ. ನಾವು
ಆ ಒಂದು ಅನುಭವದ ಒಂದು
ಇದ್ರ ಮೇಲೆ ನಮ್ಮ ಮಕ್ಕಳಿಗೆ ಟ್ರೀಟ್ಮೆಂಟ್ ಇದು ನಾಲೆಜ್ ಹಿಂಗೈತಿ ಅನ್ನೋದು.
ಹ್ಮ್ ಹ್ಮ್ ಬದುಕು ಹೆಂಗೈತೆ ಅನ್ನೋದ್ರ ಬಗ್ಗೆ ಹೇಳ್ಕೊಟ್ರಿ ಅವ್ರಿಗೆ.
ಲಾಸ್ಟ್ ಟೈಮ್ ನಾವು ಲಾಕ್ಡೌನಾಗ ನನ್ನಿಂದ ಭಾಳ ಹೆಲ್ಪ್ ಆಯ್ತು ಸರ್.
ಹ್ಮ್
ನಮ್ಮ PSS sir ಹಿರೇಗೌಡ್ರು ಇದ್ರು.
ಹ್ಮ್ ಹ್ಮ್ ಹಿರೇಗೌಡ ಸರ್.
ಹಿರೇಗೌಡದ ಪರ್ಮಿಷನ್ ತೊಗೊಂಡು, ಹಿರೇಗೌಡ ಪರ್ಮಿಷನ್ ತೊಗೊಂಡು ನನ್ನ ಖುದ್ದು ಮನೇಲಿದ್ದಾನ ಡೈಲಿ ಅಡುಗೆ ಮಾಡ್ಕೊಂಡು ನನ್ನ ಕೈಲಾದಷ್ಟು ಎಷ್ಟು ದುಡಿ ಮಾಡ್ತಾ ಒಂದು 4-5 ಜನ ಇಲ್ಲ 10 ಜನ 15 ಜನ ಒಂದು 20-30 ಜನಕ್ಕೆ ಸಮೇತ ನಾನು ಅಡುಗೆ ಮಾಡ್ಕೊಂಡು ಡೈಲಿ 3 ಹೊತ್ತು ಈ ಅಂಗವಿಕಲರಿದ್ದಾರೆ ಬುದ್ಧಿಮಾನಗಳು, ಅವ್ರಿಗೆ ಊಟ ಸಿಗ್ತಿದ್ದಿಲ್ಲ.
ಹ್ಮ್ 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 ಹ್ಮ್
ಆ ಟೈಮ್ನಾಗ PSI permission ನಾನು ಆಟೋದಾಗ ಇಡೀ ಊರಾಗೆಲ್ಲ ಅಡ್ಡಾಡಿ ಅವ್ರು NH ಒಳಗೆ ಸಿಗ್ತಿದ್ರು, ಕೆಲವೊಬ್ರು ಬೇರೆ ಬೇರೆ ಸರ್ಕಲ್ ಹುಡುಕಾಡಿ ಅವ್ರು ಊಟ ಕೊಡ್ತಿದ್ದೆ.
ಹ್ಮ್ ಹುಡುಕ್ಯಾಡ್ಕೊಂಡ್ ಅವ್ರಿಗೆ ಊಟ ಕೊಟ್ಟಿರಿ, ಊಟ ತುಂಬಿಸಿರಿ.
ಊಟ ಕೊಡ್ತಿದ್ದೆ ರೀ ಕೊರೋನಾ ಟೈಮ್ನಾಗ.
ಕರೋನಾ ಟೈಮ್ನ್ಯಾಗ ಊಟ ಇರ್ಲಿಲ್ಲ ಅವ್ರಿಗೆ, ಮತ್ತೆ ಹೋಟೆಲ್ಗಳು ಬಂದಿದ್ವು.
ಹಾಂ ಬಂದಿದ್ದು ರೀ. ಅವಾಗ ನಮ್ಮ ಮಗನು ನಾನು ಅದೇ ವಿಚಾರ ಮಾಡಿ ಸರ್, ನಾನು ಡೈಲಿ ನಾವು ಹೊರಗಡೆ ಇರ್ತೀವಿ, 12 ತಾಸು ನಾವು ಹೊರಗಡೆ ದುಡಿತಿರ್ತೀವಲ್ಲ, ಎಲ್ಲ ಹೋಟೆಲ್ ಎಲ್ಲ ಓಪನ್ ಇದ್ದು, ಹೋಟೆಲ್ ಎಲ್ಲ ಓಪನ್ ಇದ್ದು ಅವ್ರು ಯಾರೋ ಒಬ್ಬರ ಮನಸ್ಸಾಗಿ ಕೊಡ್ತಿದ್ರು, ಹೋಟೆಲ್ ಅವರು ಚಾಗಿ ಕುಡಿತಿದ್ರು, ಊಟ ಮಾಡಿದ್ರು, ಅವ್ರು ಬದುಕ್ತಿದ್ರು.
ಯಾಕ ಅದು ಮನಸ್ಸು ಬಂತ್ ನಿಮ್ಗ? ಹ್ಮ್ ಹ್ಮ್ ಕೆಲವು ಹೋಟೆಲ್ ಹೋಗಿ ನೀವು ಊಟ ಮಾಡ್ತೀರಿ. ಹ್ಮ್ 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 ಯಾರ್ ಕೊಡ್ಬೇಕು ಅವ್ರಿಗೆ?
ಬಟ್ ಏಕದಮ್ ಲಾಕ್ಡೌನ್ ಐತಲ್ಲ, ಅವ್ರಿಗೆ ಯಾರು ಕೊಡ್ಬೇಕು? ಎಲ್ಲ ಹೋಟೆಲ್ ಬಂದದವ, ಹೊರಗಡೆನೆ ಜನ ಬರಲ್ಲ.
ಹ್ಮ್
ಆ ಟೈಮ್ನಾಗ ಅವ್ರು ಬರೀ ಸರ್ಕಲ್ ಬಿದ್ದಿರ್ತಾರ, ಇಲ್ಲ ಎಲ್ಲ ಕಾರಣೆ ಬಿದ್ದಿರ್ತಾರ, ಎಲ್ಲೋ ಉಪಾರ ಬಿದ್ದು ಬಿಟ್ಟಿರ್ತಾರ, ಅವ್ರು ಯಾರ ಮುಂದೆ ಹೇಳೋಕ್ಕೂ ಆಗಲ್ಲ.
ಉಪವಾಸದಿಂದ ಬಳಲ್ತಾರ ಅವ್ರು. ರೈಟ್.
ಅದನ್ನ ನಾನು ನನ್ನ ಕಡೆ ಅದನ್ನ ನಾನು ನೋಡಿದ್ದೆ. ನಾನು ಎಷ್ಟೋ ಜನಕ್ಕೆ ಅಂತೆ ನನ್ನ ಕೈಲಿ ಆದಷ್ಟು ನನ್ನ ಕೈಲಿ ಆದಷ್ಟು ನಾ ಮಾಡ್ತಿದ್ದೆ ಅವಾಗ.
ಹ್ಮ್ ತುಂಬಾ ಸೆನ್ಸಿಟಿವ್ ಮನಸ್ಸು ರೀ ಸೈಯದವ್ರು ನಿಮ್ದು? ಹ್ಮ್ ಹ್ಮ್
ಅಯ್ಯೋ, ಯಾವಾಗಾರ ನನ್ನ ಎಲ್ಲಾರು ಹೋದ್ರ ಚಹಾ ಕುಡ್ಸೋದು ಇಲ್ಲ ಏನಾರು ಟಿಫಿನ್ ಕೊಡೋದು ಮಾಡ್ತಿದ್ದೆ.
ಹ್ಮ್
ಅದು ನನ್ನ ಒಂದು ನಾನೇಂತೆ ಶುರು ಮಾಡಿದ್ರು ಸಾಬ್ರ ಕೇಳ್ಕೊಂಡು, ಸಾಬ್ರ ಪರ್ಮಿಷನ್ ನಂಗೆ ಹೊರಗಡೆ ಇಡಕ್ಕೆ.
ಹ್ಮ್
ನಾನು ಮನೆ ಒಳಗೆ ಬುತ್ತಿ ಕಡೆ ನಮ್ಮ ಹೆಣ್ಮಕ್ಳು ಬುತ್ತಿ ಮಾಡ್ತಿದ್ರು. ಅದನ್ನ ಕಟ್ಕೊಂಡು ಎಲ್ಲ ಊಟಕ್ಕೆ ಎಲ್ಲ ನಮ್ಮ ಫೋಟೋ ಎಲ್ಲ ಅದಾವ್ರಿ.
ಹ್ಮ್ ಅದು ಒಂದೇ.
ಪೇಪರ್ನಾಗ ಬಂತು ರೀ, ಪೇಪರ್ನಾಗ ಬಂತು.
ಹ್ಮ್ ಹ್ಮ್
ಆಮೇಲೆ ಐತೆ ಅದನ್ನ ನೋಡಿ ನಮ್ಮ ಒಂದು ಯೂತ್, ನಮ್ದು ತೆಗ್ನೊಳಗೆ ಒಂದು ಯುವಕರು ಅದಾರ ರೀ.
ಹ್ಮ್ ಒಂದು ಸಂಘ ಮಾಡ್ಕೊಂಡ್ರು ಯುವಕರದು.
ಒಂದು ಅವರೆಲ್ಲ ನನ್ನ ಕೆಲಸ ಮೆಚ್ಚಿಗೆ ನಾವು ಬರ್ತೀವ ಅಂತಂದು ಒಂದು ಸಂಘಟನೆ ಮಾಡ್ಕೊಂಡು ಇಡೀ ಇಡೀ 2 ವರ್ಷನೂ ಇಡೀ ಒಂದು ಎಷ್ಟು ಒಂದು 6-7 ತಿಂಗಳು ನಾವು ಊಟ ಕೊಟ್ವಿ ಎಲ್ಲರಿಗೂ.
ಸಪೋರ್ಟ್ ಮಾಡಿದ್ರು. ಹ್ಮ್ ಹ್ಮ್ ಹ್ಮ್.